ಹಾಯ್ ಎವ್ರಿವನ್, ನಾನಿಲ್ಲಿ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾಯಿದ್ದೀನಿ. ಸಬ್ಬಕ್ಕಿ ಮತ್ತು ಹೆಸರುಬೇಳೆ ಹಾಕಿ ಮಾಡೋದು ತುಂಬ ರುಚಿಯಾಗಿರುತ್ತೆ. ಬರೀ ಹೆಸರುಬೇಳೆ ಮಾಡ್ತಾರೆ, ಇಲ್ಲಾಂದರೆ ಸಬ್ಬಕ್ಕಿ ಶಾವಿಗೆ ಹಾಕಿ ಮಾಡ್ತಾರೆ. ನಾನಿಲ್ಲಿ ಎರಡೂ ಹೆಸರುಬೇಳೆ ಮತ್ತು ಸಬ್ಬಕ್ಕಿ ಹಾಕಿಬಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಇವಾಗೇನು ಸಾಲು ಸಾಲಾಗಿ ಹಬ್ಬ ಬರ್ತಾಯಿದೆ, ಸೊ ಆದ ಕಾರಣ ನಾನು ಈ ಥರ ಒಂದು ರೆಸಿಪಿ ತೊಗೊಂಬಂದಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ಏನು ಅಂತಂದು ನೋಡ್ಕೊಂಬರೋಣ. ಇನ್ನೂ ನನ್ನ ಚಾನಲಿಗೆ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದರೆ ನನ್ನೆಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಬನ್ನಿ ಯಾವ ಥರ ಮಾಡೋದು ಏನು ಅಂತಂದು ನೋಡೋಣ. ಸೊ ನಾನಿಲ್ಲಿ ಹೆಸರುಬೇಳೆನ ತೊಗೊಂಡಿದ್ದೀನಿ. ಹೆಸರುಬೇಳೆನ ಒಂದು ಬೌಲಷ್ಟು ಒಂದು ಪ್ಯಾನಿಗೆ ತೊಗೊಂಡು ಹುರ್ಕೋಬೇಕು. ಏನಕ್ಕೆ ಹುರ್ಕೋಬೇಕು ಅಂತಂದರೆ ಹಾಗೆ ಡೈರೆಕ್ಟಾಗಿ ಹಾಕೋದ್ರಿಂದ ಅದು ಉಂಡುಂಡೆಯಾಗಿ ಬೇಯುತ್ತೆ. ಸೊ ಈ ಥರ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಕೆಂಪು ಆಗೋವರೆಗೂ ಅಷ್ಟೇ, ಜಾಸ್ತಿ ಫ್ರೈ ಮಾಡ್ಕೋಬಾರ್ದು. ಈ ಥರ ಹುರ್ಕೊಂಡ್ರೆ ಉದುರು ಉದುರಾಗಿ ಹೆಸರುಬೇಳೆ ಇರುತ್ತೆ. ಸೊ ಹಾಗಾಗಿ ಇದನ್ನು ಹುರ್ಕೋಬೇಕು. ನೋಡಿ ಇವಾಗ ಈ ಥರ ಹುರ್ಕೊಳ್ಬೇಕು. ಹುರ್ಕೊಂಡಾದ ನಂತರ ನಾನಿಲ್ಲಿ ಒಂದು ಕುಕ್ಕರಿಗೆ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ನಾನಿಲ್ಲಿ 1 ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ, ಹಾಗೆ 2.5 ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಹಾಲಲ್ಲೇ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ ನಿಮ್ಮ ಮನೇಲಿ ಹಾಲಿಲ್ಲ ಅಂತ ಅಂದರೆ ನೀರು ಹಾಕಿ ಬೇಯಿಸ್ಕೋಬೋದು. ಸೊ ಹಾಲಲ್ಲಿ ಅಂದರೆ ತುಂಬ ರುಚಿಯಾಗಿ ಬರುತ್ತೆ, ಮತ್ತು ಕಿಕ್ಕಾಗಿರುತ್ತೆ, ಗಟ್ಟಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡಿ ಬೇಯೋಕೆ ಇಟ್ಬಿಡ್ತೀನಿ. ಹಾಗೆ ನಾವಿಲ್ಲಿ ಒಂದು 3 ಕುಟಿಕೆ ಅಷ್ಟು ಬೆಲ್ಲ ತೊಗೊಂಡಿದ್ದೀವಿ. ಸ್ವೀಟು ನಿಮಗೆ ನೋಡಿ ಹಾಕ್ಕೊಳ್ಳಿ. ನಾವಿಲ್ಲಿ ಒಂದು ಬೌಲ್ ಹೆಸರುಬೇಳೆಗೆ 3 ಕುಟಿಕೆ ಅಷ್ಟು ಹಾಕ್ಕೊಂಡಿದ್ದೀವಿ. ಇದನ್ನು ಕಾಯಕ್ಕೆ ಇಟ್ಬಿಡೋಣ. ಹಾಗೆ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಒಣ ಕೊಬ್ಬರಿನ ಹಾಕ್ಕೊತಾ ಇದ್ದೀವಿ. ಹಾಗೆ ಸ್ವಲ್ಪ ಗಸಗಸೆ ಹಾಕ್ಕೊತಾ ಇದ್ದೀವಿ. ಮತ್ತು ದ್ರಾಕ್ಷಿ ಬಿಟ್ಟು ಬಾದಾಮಿ ಗೋಡಂಬಿನ ಹಾಕ್ಕೊತಾ ಇದ್ದೀವಿ. ಹಾಗೆ ಏಲಕ್ಕಿನ ಸ್ವಲ್ಪ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು, ಸಣ್ಣದಾಗಿ ರುಬ್ಕೋಬೇಕು. ಸೊ ನೋಡಿ ರುಣ್ಣ ರುಬ್ಕೊಂಡಿದ್ವಿ. ಹಾಗೆ ಇಲ್ಲಿ ಬೆಲ್ಲನೂ ಕರಗಿದೆ.
ಜಾಸ್ತಿ ಏನು ಇದು ಮಾಡೋ ಅಷ್ಟು ಅವಶ್ಯಕತೆ ಇಲ್ಲ. ಸೊ ಬೆಲ್ಲ ಕರಗಿದ್ರೆ ಸಾಕು ಅಷ್ಟೇ. ನೋಡಿ, ಇವಾಗ ಹೆಸರುಬೇಳೆನೂ ಬೆಂದಿದೆ. ಯಾವ ಥರ ಬೆಂದಿದೆ ಅಂತಂದು ನೋಡಿ ನೀವೇ, ಎಷ್ಟು ಉದುರುದ್ರಾಗಿ ಬೆಂದಿದೆ ಅಂತಂದು. ಇವಾಗ ನಾವು ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಕ್ಕೊತಿದ್ದೀವಿ. ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಚಕ್ಕೆ ಮತ್ತು ಲವಂಗ ಹಾಕ್ಕೊತಿದ್ದೀವಿ. ಚಕ್ಕೆ ಲವಂಗ ಏನಕ್ಕೆ ಹಾಕ್ಕೊತಾರೆ ಅಂತಂದರೆ ಅದು ಟೇಸ್ಟ್ ಬಿಡುತ್ತೆ. ಸೊ ಇನ್ನೂ ಸ್ವಲ್ಪ ಟೇಸ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಹಾಕ್ಕೊತೀವಿ. ಬೇಕಂದರೆ ನೀವು ಹಾಕಿ ಟ್ರೈ ಮಾಡಿ ನೋಡಿ ಯಾವ ಥರ ಇರುತ್ತೆ ಅಂತಂದು. ಹಾಗೆ ಇಲ್ಲಿ ಮತ್ತು ನಾವು ಗೋಡಂಬಿನ ಹಾಕ್ಕೊತಾ ಇದ್ದೀವಿ. ಗೋಡಂಬಿನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಮಾಡ್ಕೊಂಡ ನಂತರ ನಾವಿಲ್ಲಿ ದ್ರಾಕ್ಷಿ ತೊಗೊಂಡಿದ್ದೀವಿ. ಸೊ ದ್ರಾಕ್ಷಿನೂ ಅಷ್ಟೇ ಲಾಸ್ಟಲ್ಲಿ ಹಾಕ್ಕೋಬೇಕು, ಅದು ಬೇಗ ಬೆಂದ್ಬಿಡುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ನಾವಿಲ್ಲಿ ಒಂದು ಬೌಲಿಗೆ ಸ್ವೀಪ್ ಮಾಡ್ಕೋಬೇಕು. ಬೌಲಿಗೆ ತಕ್ಕೊಂಡಾದ ನಂತರ ಇದು ಲಾಸ್ಟಲ್ಲಿ ಹಾಕ್ಕೊಳ್ಳೋದಕ್ಕೆ. ಇವಾಗ ನಾವು ಇಲ್ಲಿ ಲೈಲಾನ್ ಸಬ್ಬಕ್ಕಿ ಅಂಗಡಿಯಲ್ಲಿ ಕೇಳಿದರೆ ಸಿಗುತ್ತೆ. ಲೈಲಾನ್ ಸಬ್ಬಕ್ಕಿ ಅಂತಂದು ಕೇಳಿದರೆ ಕೊಡ್ತಾರೆ. ನೋಡಿ, ಇಷ್ಟು ಸಣ್ಣಕ್ಕೆ ಹರಳಲ್ ಥರ ಇದೆ ಇದು, ಇಷ್ಟು ಸಣ್ಣಕ್ಕಿದೆ ಅಂತಂದು. ಇವಾಗ ನೋಡಿ, ಅರ್ಧ ಬೌಲಷ್ಟು ನಾವು ತೊಗೊಂಡಿದ್ದೀವಲ್ವ, ಇವಾಗ ತುಪ್ಪದಲ್ಲಿ ಹಾಕಿ ಹುರಿತಾ ಇದ್ದೀವಿ. ಸೊ ಅದು ಇವಾಗ ಚೆನ್ನಾಗಿ ಫ್ರೈ ಆಗುತ್ತೆ, ಅಲ್ಲೇ ಹಗ್ಲಕ್ಕೆ ಹರಡು ಕೇಳುತ್ತೆ. ಸೊ ಅರ್ಧ ಬೌಲಷ್ಟು ನಾವು ಇಲ್ಲಿ ತೊಗೊಂಡಿದ್ವಲ್ಲ, ಇವಾಗ ನೋಡಿ ಒಂದು ಬೌಲಷ್ಟು ಆಗಿದೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಈ ಥರ ಏನಾದರೂ ಪಾಯಸ ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ. ಸೊ ಇವಾಗ ಫ್ರೈ ಆಗಿದೆ. ನಾವಿಲ್ಲಿ 2 ಕಪ್ಪಷ್ಟು ಹಾಲು ತೊಗೊತಿದ್ದೀವಿ. ಹಾಲನ್ನು ಅಷ್ಟೇ ಅದಕ್ಕೆ ಹಾಕ್ಕೊತಾ ಇದ್ದೀವಿ. ಹಾಲು ಬೇಯೋದಕ್ಕೂ ಹಾಕಿದ್ವಿ, ಮತ್ತು ಇಲ್ಲಿ ಹಾಕ್ತಾಯಿದ್ದೀವಿ ನೋಡಿ. ಇವಾಗ ನಾವು ಇಲ್ಲಿ ಬೇಯಿಸ್ಕೊಂಡಾಗಿದೆ ಅಲ್ವಾ, ಹೆಸರುಬೇಳೆನೂ ಅಷ್ಟೇ ಅದನ್ನು ಇವಾಗ ಇದಕ್ಕೆ ಹಾಕ್ಕೊಂಡು ಮತ್ತು ರುಬ್ಬಿರ್ತಕ್ಕಂಥ ಪೇಸ್ಟನ್ನು ಇದನ್ನು ಹಾಕ್ಕೊಳ್ತಾಯಿದ್ದೀವಿ. ಸ್ವಲ್ಪ ನೀರಾದರೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಗಟ್ಟಿ ಬೇಕು ಅಂದರೆ ಗಟ್ಟಿ ಮಾಡ್ಕೋಬೋದು, ಇಲ್ಲ ತೆಳ್ಳಗೆ ಬೇಕು ಅಂದರೂ ನಿಮ್ಮ ತೆಳ್ಳಗೆ ಮಾಡ್ಕೋಬೋದು. ಸ್ವಲ್ಪ ಬೇಯಿಸ್ಕೊಂಬಿಡೋಣ ಇವಾಗ. ಒಂದೆರಡು ಕುದಿ ಬರೋ ತನಕ ಬೇಯಿಸ್ಕೊಂಬಿಡೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಸೊ ಇವಾಗ ನಾವು ಬೆಲ್ಲ ಕಾಯಕ್ಕೆ ಇಟ್ಕೊಂಡಿದ್ದೀವಲ್ಲ, ಅದನ್ನು ಸೋಸ್ಕೋಬೇಕು. ಸೋಸ್ಕೊಂಡು ಅದನ್ನು ಇದಕ್ಕೆ ಹಾಕ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ಲಿಡ್ ಕ್ಲೋಸ್ ಮಾಡಿ ಮತ್ತೆ ಇದನ್ನು ಸ್ವಲ್ಪ ಒಂದೆರಡು ಕುದಿ ಬರೋವರೆಗೂ ಬೇಯಿಸ್ಕೋಬೇಕು. ಇವಾಗ ಬೆಂದಾಗಿದೆಯಲ್ಲ, ಲಾಸ್ಟಿಗೆ ನಾವಿಲ್ಲಿ ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿದ್ದೀವಲ್ವ, ಅದನ್ನು ಹಾಕ್ಕೊತಾ ಇದ್ದೀವಿ. ಇವಾಗ ಮತ್ತೆ ಸ್ವಲ್ಪ ಗೂರಾಡಬೇಕು. ನೋಡಿ, ಕುದಿ ಬರ್ತಾಯಿದೆ. ಎಷ್ಟು ಕಿಕ್ಕಾಗಿದೆ ಅಂದರೆ ನೋಡಿ, ಎಷ್ಟು ಗಟ್ಟಿಯಾಗಿದೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಮಾಡಿಕೊಂಡು ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ನಾನು ಮತ್ತೆ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ.